ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಆ, ಖುಷಿ ಏನಂದ್ರೆ, ಆಡಿಯನ್ಸ್ ಈಗ ಕೆಲವೊಂದು ಈಗ ಸಿನಿಮಾ ನೋಡಾದ್ಮೇಲೆ ಆಡಿಯನ್ಸ್ ಕೆಲವೊಂದು ಸೀನ್ಸ್ ನ ನೆನ್ಪಿಟ್ಕೊಂಡು ಆ ಸೀನ್ಸ್ ಬಗ್ಗೆ ನಮ್ ಜೊತೆ ಕೆಲವೊಂದು ಡಿಸ್ಕಷನ್ ಮಾಡ್ತಾರಲ್ಲ, ಅವಾಗ ನಮ್ಗೊಂದು ಅರಿವೇನಾಗೋದಂದ್ರೆ, ಓಕೆ, ಆಡಿಯನ್ಸ್ ಗಮನ ಕೊಟ್ಟು ಸಿನಿಮಾದನ್ನ ನೋಡಿದ್ದಾರೆ. ಸುಮ್ನೆ ಥಿಯೇಟರ್ ಬಂದ್ಬಿಟ್ಟು ಫೋನ್ ಇಟ್ಕೊಂಡು, ಈಗ ಒಂದ್ ಸಿನಿಮಾಗೆ ಯಾರಾದ್ರೂ ನಾವು ಆಡಿಯನ್ಸ್ ಬಂದಾಗ ಜಾಸ್ತಿ ಫೋನ್ ಇಟ್ಕೊಂಡು ಫೋನ್ ನೋಡ್ತಾ ಇದ್ರೆ ಅದರ ಅರ್ಥ ಏನಂದ್ರೆ ಸಿನಿಮಾ ಅಷ್ಟು ಎಂಗೇಜಿಂಗ್ ಆಗಿಲ್ಲ ಅಂತ. ಬಟ್ ಫಾರ್ಚುನೇಟ್ಲಿ ನಮ್ಮ ಸಿನಿಮಾದಲ್ಲಿ ಆಡಿಯನ್ಸ್ ಕೂತ್ಕೊಂಡು ಸಿನಿಮಾ ನೋಡಿದ್ದಾರೆ. ಸಿನಿಮಾದ ಎಲ್ಲಾ ಸೀನ್ಸ್ ಗಳನ್ನ ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿದಾಗ ನಮ್ಗೆ ಅದು ಬಹಳ ಖುಷಿ ಆಗುತ್ತೆ. ಆಮ್,
ಆಲ್ರೆಡಿ ಎರಡು ವಿಷಯ ಹೇಳಕ್ ಇಷ್ಟಪಡ್ತೀನಿ ಈ ಮುಖಾಂತರ. ಒಂದು, ಆಲ್ರೆಡಿ ಇದು ಎರಡನೇ ಶೋ ನಮ್ದು. ಒಂದು ಟೂ ಡೇಸ್ ಬಿಫೋರ್ ಒಂದು ಸೆಲೆಬ್ರಿಟಿ ಶೋ ಅಂತ ಆಯ್ತು. ಆ ಸೆಲೆಬ್ರಿಟಿ ಶೋ ಇಂದ ನಮ್ದು ಏನು ಈ ಸಿನಿಮಾದ ಪಾಸಿಟಿವ್, ನೆಗೆಟಿವ್ ಎಲ್ಲ ನಮಗೆ ಗೊತ್ತಾಗ್ತಾ ಬಂತು. ಕನ್ಸಿಡರಬಲಿ ಓವರ್ ಆಲ್ ನೋಡಿದಾಗ ನಮಗೆ ಸೆಲೆಬ್ರಿಟಿ ಶೋ ಅಥವಾ ಪ್ರೆಸ್ ಮೀಡಿಯಾದಿಂದ ಕ್ರಿಟಿಕಲ್ ರಿವ್ಯೂ ಅಂತ ಏನ್ ಬಂತು, ನಮಗೆ ತುಂಬಾ ಪಾಸಿಟಿವ್ ಆಗಿ ಬಂದಿದೆ. ಎಲ್ಲರೂ ಆಲ್ಮೋಸ್ಟ್ ಒಳ್ಳೊಳ್ಳೆ ರೇಟಿಂಗ್ ಕೊಟ್ಟು, ಒಳ್ಳೊಳ್ಳೆ ಕಮೆಂಟ್ ಕೊಟ್ಟು, already it is cascaded everywhere. Second ಬಂದು ಇವತ್ತು ಫಸ್ಟ್ ಶೋ ಆಯ್ತು ವಿತ್ ಆಡಿಯನ್ಸ್ ಜೊತೆ. ಅಲ್ಲೂ ಅಷ್ಟೇ ನಮಗೆ ತುಂಬಾ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಇವಾಗ ಏನಿದ್ರು ಇವಾಗ ನೆಕ್ಸ್ಟ್ ಬಂದು ನಾನು ಈ ಮುಖಾಂತರ ಮತ್ತೆ ಆಡಿಯನ್ಸ್ಗೆ ಏನ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದು ಕನ್ವರ್ಟ್ ಆಗ್ಬೇಕು ಅಂದ್ರೆ ಒಂದ್ ಒಳ್ಳೆ ಕಂಟೆಂಟ್ ಸಿನಿಮಾ ನಾವು ಯೂಶಲಿ ನೀವು ನೋಡೋ ತರಾನೇ.
ಸಿನಿಮಾ ಆ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆಯಲ್ಲ ಫಸ್ಟ್ ಹಾಫ್ ಅಲ್ಲಿ, ಅದೇ ಬೇಕಾಗಿರೋದು. Because suspense thriller genre ಅಂತ ಬಂದಾಗ, ಡಾರ್ಕ್ ವೆಬ್ ಆದ್ರೂ ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಟ್ರೀಟ್ಮೆಂಟ್ ನಾವು ಕೊಟ್ಟಿರೋದು. ಸೊ ಆ ಒಂದು ಸಸ್ಪೆನ್ಸ್ ನ ಅಥವಾ ಟ್ವಿಸ್ಟ್ ನ, ಕನ್ಫ್ಯೂಷನ್ ನ ಕ್ರಿಯೇಟ್ ಮಾಡಿದೀವಿ ಅಂದ್ರೆ ಅದೇ ಸಕ್ಸಸ್ಫುಲ್ ಸಕ್ಸಸ್ ನಮಗೆ ಅದು. ಇವಾಗ ಈ ಕನ್ನಡ ಇಂಡಸ್ಟ್ರಿಗೆ ಏನಾಗ್ತಿದೆ ಅಂದ್ರೆ, ಆ, ಬೇರೆ ಇಂಡಸ್ಟ್ರಿಯಿಂದ ನಾವು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಅಂತ ಬಂದ ತಕ್ಷಣ ಎಲ್ಲರೂ ಹೋಗಿ ನೋಡ್ತಿದೀವಿ, ಅದನ್ನ ಸಕ್ಸಸ್ಫುಲ್ ಮಾಡ್ತಿದೀವಿ.